ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಹೊಸ ವರ್ಷದ ಶುಭಾಶಯವನ್ನು ಕೋರ್ತಾ ಒಂದೆರಡು ಮಾತುಗಳು. ಮತ್ತೊಂದು ಕ್ಯಾಲೆಂಡರ್ ಇಯರ್ ಮುಕ್ತಾಯ ಆಗಿದೆ, ಮತ್ತೊಂದು ವರ್ಷ ಆರಂಭ ಆಗಿದೆ. ಸಾಮಾನ್ಯ ಶಕೆಯ ಗಣನೆಯ ಕ್ರಮದಲ್ಲಿ ಇದು ಹೊಸತು. ಪ್ರತಿ ಸಲ ಇದರ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆ ಆಗುತ್ತೆ, ಇದು ನಮ್ಮ ಹೊಸ ವರ್ಷ ಅಲ್ಲ ಅಂತೆಲ್ಲ. ಹೌದು, ನಮ್ಮ ಭಾರತೀಯ ಕಾಲಗಣನೆಯ ಪ್ರಕಾರ ಇದು ಹೊಸತಲ್ಲ. ನಾವು ಯುಗಾದಿಗೆ ನಮ್ಮ ಹೊಸ ವರ್ಷ ಆರಂಭ ಆಗತ್ತೆ ಅನ್ನೋದು ನಿಜ. ಆದರೂ ಒಂದು ಸಾಮಾನ್ಯ ಕಾಲಗಣನೆಯನ್ನು ಜಗತ್ತು ಅಂಗೀಕರಿಸಿಕೊಂಡಿದೆ. ಅದರ ಪ್ರಕಾರ ಹೊಸ ವರ್ಷ ಅನ್ನೋದು ಆರಂಭ ಆಗತ್ತೆ. ನಮ್ಮ ಬಳಕೆಯಲ್ಲಿ ಇರೋದು ಇದೇನೆ. ಹಾಗಾಗಿ ಇದರಲ್ಲಿ ಒಂದು ಹೊಸತನ್ನು ತುಂಬಿಕೊಳ್ಳುವ ಯೋಚನೆಯನ್ನು, ಕೆಲಸವನ್ನು ಮಾಡೋದು ಸರಿಯಾದದ್ದೇ, ಅದರಲ್ಲಿ ತಪ್ಪೇನೂ ಇಲ್ಲ ಅನ್ನೋದೇ ನನ್ನ ಅನಿಸಿಕೆ. ನಾವು ಹೊಸ ಹೊಸ ಸಂಕಲ್ಪಗಳನ್ನು ಮಾಡ್ತಾ ಅಥವಾ ಹಳೆಯ ಸಂಕಲ್ಪಗಳನ್ನು ಗಟ್ಟಿಗೊಳಿಸಿಕೊಳ್ತಾ ಇನ್ನೊಂದು ಮನ್ವಂತರಕ್ಕೆ, ಇನ್ನೊಂದು ಕಾಲಕ್ಕೆ ಬದುಕನ್ನು ಹೊರಳಿಸಿಕೊಳ್ಳಬೇಕಾಗತ್ತೆ. ಅದಕ್ಕೆ ಎಷ್ಟು ಅವಕಾಶಗಳು ಸಿಕ್ಕಿದ್ರೂ ಅದೆಲ್ಲವನ್ನೂ ನಾವು ಸ್ವೀಕರಿಸೋಣ ಅಂತ. ಯಾಕೆಂದರೆ ಹೋಗ್ತಾ ಹೋಗ್ತಾ ದಿನಗಳು ಕಳೀತಾ ಕಳೀತಾ ಅಲ್ಲಿ ಏಕತಾನತೆ ಇರುತ್ತೆ, ಒಂದೇ ಥರ ಹೋಗ್ತಾ ಇರುತ್ತೆ. ಅದೇ ರಾತ್ರಿ ಆಗತ್ತೆ, ಅದೇ ಬೆಳಗಾಗತ್ತೆ, ಏಳ್ತೀವಿ, ಹಲ್ಲುಜ್ತೀವಿ, ಕಾಫಿ ಕುಡಿತೀವಿ, ಮತ್ತೆಲ್ಲೋ ಕೆಲ್ಸಕ್ಕೆ ಓಡ್ತೀವಿ, ಇನ್ನೊಂದು ಇದರದ್ದೇ ಆಚೆ ಈಚೆ ಅನ್ನೋದು ಬಿಟ್ಟರೆ ಒಂದು ಬೇರೆ ಥರದ ಬದುಕು ಅಂತ ಆಗೋದೇ ಇಲ್ಲ. ಆದರೆ ಬದುಕನ್ನು ನಾವು ಹೊರಳಿಸಿಕೊಳ್ಳದೆ ಇದ್ದರೆ, ಅಂದರೆ ಬದುಕಿಗೆ ತಿರುವುಗಳನ್ನು ಹುಟ್ಟಿಸಿಕೊಳ್ಳದೆ ಇದ್ದರೆ ಬದುಕಿನಲ್ಲಿ ಏನೂ ಖುಷಿ ಇರೋದಿಲ್ಲ, ಸೌಖ್ಯ ಇರೋದಿಲ್ಲ. ಹಾಗಂತ ನಮ್ಮ ಬದುಕನ್ನೆಲ್ಲ ಕೆಲವರು ಮಾಡ್ತಾರಲ್ಲ, ಹಾಗೆ ಮಾಡೋದಕ್ಕಾಗೋದಿಲ್ಲ. ಕೆಲವರು ಬಹಳ ಸವಾಲನ್ನು ಸ್ವೀಕಾರ ಮಾಡಿ ಈ ವರ್ಷ ಮಾಡ್ತಾ ಇದ್ದ ವೃತ್ತಿ ಬಿಡೋದು, ಮುಂದಿನ ವರ್ಷ ಇನ್ನೊಂದು ವೃತ್ತಿ ಮಾಡಿಬಿಡೋದು ಅಂತೆಲ್ಲ ಮಾಡುವ ಪರಾಕ್ರಮಿಗಳಿದ್ದಾರೆ. ಹಾಗೆಲ್ಲ ಮಾಡೋದಕ್ಕಾಗೋದಿಲ್ಲ, ನಮ್ಮ ಬದುಕು ಹಾಗೇ ಸಾಗ್ತಾ ಇರತ್ತೆ. ಅದರ ನಡುವೆ ಇಲ್ಲ, ನಂದು ಹಳೇದು ಕಳಚಿದೆ, ಹಳೆಯ ಪೊರೆ ಕಳಚಿದೆ, ಹೊಸತು ಬಂದಿದೆ ಅನ್ನೋ ಫೀಲ್ ಬೇಕು ನಮಗೆ. ಹಾವು ತನ್ನ ಚರ್ಮವನ್ನು ಪೊರೆಯಾಗಿಸಿ ಕಳಚಿ ಹೊಸ ಚರ್ಮವನ್ನು ಹುಟ್ಟಿಸಿಕೊಳ್ಳತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ನನ್ನ ಬದುಕು ಹೊಸತಾಯಿತು, ನಿನ್ನೆಯ ನೋವು, ನಿನ್ನೆಯ ಕಷ್ಟ ಅದನ್ನೆಲ್ಲ ಮರಿತೀನಿ, ಇದು ಇನ್ನೇನೋ ಒಂದು ಹೊಸ ಕನಸು ಕಾಣ್ತಾ ಹೊಸ ಮನುಷ್ಯನಾಗಿ ಮುಂದೆ ಹೆಜ್ಜೆ ಇಡ್ತೀನಿ ಅನ್ನುವ ಸಂಕಲ್ಪವನ್ನು ಪದೇ ಪದೇ ಮಾಡಬೇಕಾಗತ್ತೆ. ಇದು ನಮ್ಮ ಬದುಕನ್ನು ಮೇಲಕ್ಕೆ ಹಾರಿಸುವ ಚಿಮ್ಮು ಹಲಗೆ ಆಗಿರುತ್ತೆ. ಆ ದೃಷ್ಟಿಯಿಂದ 2025ರ ಈ ಆರಂಭ ಅನ್ನೋದು ಇನ್ನೊಂದು ಚಿಮ್ಮು ಹಲಗೆ ಆಗಲಿ ನಿಮ್ಮೆಲ್ಲರಿಗೆ. ಹಳೆ ಕನಸುಗಳನ್ನು ಈ ವರ್ಷ ಈಡೇರಿಸ್ಕೊಳ್ಳಿ, ಇನ್ನಷ್ಟು ಕನಸು ಕಾಣಿ. ಜಗತ್ತು ಶಾಂತವಾದ ಮತ್ತು ಸುಭಿಕ್ಷವಾದ ಪರಿಸ್ಥಿತಿಗೆ ತನ್ನನ್ನು ಒಡ್ಡಿಕೊಳ್ಳುವಂತಾಗಲಿ. ಬಹಳ ಭೀಕರವಾದ ಪ್ರಾಕೃತಿಕ ದುರಂತಗಳನ್ನು ಕಂಡ್ವಿ, ಮನುಷ್ಯ ನಿರ್ಮಿತವಾದ ಯುದ್ಧದಂತಹ ವಾತಾವರಣಗಳನ್ನೆಲ್ಲ ಕಳೆದ ವರ್ಷಗಳಲ್ಲಿ ಕಂಡಿದ್ದೀವಿ. ಅವೆಲ್ಲ ಪರಿಹಾರ ಆಗಿ ಒಬ್ಬರಿಗೊಬ್ಬರು ಸಹಕಾರಿಗಳಾಗಿ ಮನುಷ್ಯರು ಬದುಕ್ತಾ, ದೇಶಗಳು ಬದುಕ್ತಾ ಹೋಗುವಂತಹ ಶಾಂತಿ ಸುಭಿಕ್ಷವಾದ ವಾತಾವರಣ ಹೊರಗೂ ನಿರ್ಮಾಣ ಆಗಲಿ. ಹೊರಗೆ ನಿರ್ಮಾಣ ಮಾಡೋದು ನಮ್ಮ ಕೈಯಲ್ಲಿದೆ ಮತ್ತು ನಮ್ಮ ಕೈಯಲ್ಲಿಲ್ಲ, ಎರಡೂ ಹೌದು. ಹಾಗಾಗಿ ನಮ್ಮೊಳಗಂತೂ ಒಂದು ಶಾಂತಿ ಸುಭಿಕ್ಷವನ್ನು ನಾವು ಸೃಷ್ಟಿಸಿಕೊಳ್ಬೋದು. ಅಂಥದ್ದು ನಿಮ್ಮೆಲ್ಲರ ಬದುಕಲ್ಲಾಗಲಿ ಅಂತ ಹಾರೈಸ್ತೇನೆ. ನಮಸ್ಕಾರ.